ದೇವನಹಳ್ಳಿ ತಾಲೂಕಿನ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ಇಂದು ಅದ್ದೂರಿಯಾಗಿ ಆಚರಿಸಲಾಯಿತು. ದಿನ್ನೂರು ಗ್ರಾಮದ ಕೆ ವೆಂಕಟೇಶ್ ನಿವಾಸದ ಬಳಿ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳ ಕಡೆಯಿಂದ ಬೃಹತ್ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಲಾಯಿತು. ಇನ್ನು ಅಭಿಮಾನಿಗಳು ತನ್ನ ನೆಚ್ಚಿನ ನಾಯಕ ವೆಂಕಟೇಶ್ ಹುಟ್ಟುಹಬ್ಬವನ್ನ ರಕ್ತದಾನ ಮಾಡುವುದರ ಮೂಲಕ ಶುಭ ಹಾರೈಸಿದ್ರು. ಜೊತೆಗೆ ಇದೇ ವೇಳೆ ಕಣ್ಣು ತಪಾಸಣಾ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನ ಸಹ ಆಯೋಜನೆ ಮಾಡಲಾಗಿತ್ತು. ಈ ಆರೋಗ್ಯ ಶಿಬಿರವನ್ನ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಉದ್ಘಾಟಿಸಿದ್ರು. ಇದೇ ವೇಳೆ ದೇವನಹಳ್ಳಿ ತಾಲೂಕಿನ ಹಲವು ಕಾಂಗ್ರೆಸ್ ಮುಖಂಡರು ದಿನ್ನೂರು ವೆಂಕಟೇಶ್ಗೆ ಹೂ ಪುಷ್ಪ ಮಾಲೆ ಹಾಕಿ ಶುಭ ಕೋರಿದ್ರು.
ಗ್ರಾಮದಲ್ಲಿ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ, NSUI ಘಟಕ, ಯುವ ಕಾಂಗ್ರೆಸ್ ಸಮಿತಿಯಿಂದ ಮತ್ತು JAC, Dharmasthala ಸಂಘ, ಇತರ ಸಂಘ ಸಂಸ್ಥೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಆರೋಗ್ಯ ಶಿಬಿರಗಳು, ಅಂದರೆ ಕಣ್ಣಿನ ಉಚಿತ ಚಿಕಿತ್ಸೆ, ಜನರಲ್ ಬಾಡಿ ಎಲ್ಲ ಒಂದು ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ, ಸಸಿ ನೆಡುವ ಮುಖಾಂತರ ಈ ದಿವಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಪ್ರೇರಣೆ ಏನಂದರೆ, ಪಕ್ಷದಲ್ಲಿ ನಮಗೆ ಒಂದು ಅಧ್ಯಕ್ಷರು, ಪಕ್ಷದ ಅಧ್ಯಕ್ಷರಾದಿಯಾಗಿ ನಮ್ಮ ಉಸ್ತುವಾರಿ ಸಚಿವರಾದ KH Muniyappa ಅವರು ಆದಿಯಾಗಿ ಅವರ ಒಂದು ನಿರ್ದೇಶನದ ಮೇರೆಗೆ ಈ ರೀತಿ ಪಕ್ಷದಿಂದ ಸಾಮಾಜಿಕ ಕೆಲಸ ಕಾರ್ಯಗಳು ನಡಿಬೇಕು. ಯಾವುದೇ ಒಂದು ಆಚರಣೆ ಸಂದರ್ಭದಲ್ಲಿ ಇಲ್ಲ ಯಾರದೇ ಒಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ, ರಾಷ್ಟ್ರೀಯ ನಾಯಕರುಗಳಾದ ಎಲ್ಲ ನಾಯಕರುಗಳ ಒಂದು ಹುಟ್ಟುಹಬ್ಬ, ಆ ಒಂದು ಜನ್ಮದಿನ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ KPCC ವತಿಯಿಂದ ನಮಗೆ ಒಂದು ಮಾರ್ಗದರ್ಶನ ನೀಡೋದ್ರಿಂದ ಪ್ರಥಮವಾಗಿ ಈ ದಿವಸ ವಿಜಯಪುರ ಬ್ಲಾಕ್ನಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ನೋಡ್ತಾ ಇದ್ದೀರಿ, ಉತ್ತಮ ಬೆಂಬಲ, ಒಂದು ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಸಾಯಂಕಾಲ 3, 3:30ವರೆಗೂ ನಮ್ಮ ಕಾರ್ಯಕರ್ತರು, ನಮ್ಮ ಈ ಸುತ್ತಮುತ್ತಲ ಗ್ರಾಮಸ್ಥರು, ನಾಗರಿಕರು ಇದರ ಸದುಪಯೋಗ ಪಡ್ಕೊಳ್ತಾರಂತ ಹೇಳುತ್ತಾ ನಾನು ಎರಡು
ಹಾಗೂ JCI ಹಾಗೂ ಧರ್ಮಸ್ಥಳ ಸಂಘ ಹಾಗೂ ನಮ್ಮ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ಸು, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ಸು ಮೊದಲನೇ ಬಾರಿಗೆ ಇದು ಏನು ಕಣ್ಣಿನ ಪರೀಕ್ಷೆ, ಆರೋಗ್ಯ ಪರೀಕ್ಷೆ ಹಾಗೂ ರಕ್ತದಾನ ಶಿಬಿರವನ್ನು ನಮ್ಮ ಬ್ಲಾಕಲ್ಲಿ ಮೊದಲನೇ ಬಾರಿ ನಾವು ಏರ್ಪಾಡು ಮಾಡಿದ್ವಿ. ಅದು ಭಾಳ ಯಶಸ್ವಿ ಆಯಿತು. ಯಶಸ್ವಿ ಹಿನ್ನೆಲೆಯಲ್ಲಿ ಈ ಬ್ಲಾಕಲ್ಲೂ ಕೂಡ ಮಾಡಬೇಕಂತೇಳಿ ಒಬ್ಬ ನಮ್ಮ ಯುವ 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 ಮಿತ್ರರು ಹೇಳಿದಾಗ ಖಂಡಿತ ಮಾಡೋಣ ಅಂತೇಳಿ ಇವತ್ತು ವಿಜಯಪುರ ಬ್ಲಾಕಲ್ಲಿ ನಡೀತಾ ಇದೆ. ನಮ್ಮ ವಿಜಯಪುರ ಬ್ಲಾಕ್ ಅಧ್ಯಕ್ಷರಂತ ವೆಂಕಟೇಶ್ವರ ನಿವಾಸದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿಯಲ್ಲಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತೇಳಿ ಏನು KPCC ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇವತ್ತು ಹಲವು ಇನ್ನೂ ಉನ್ನತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಮುಂದಿನದಲ್ಲಿ ಪಾರ್ಟಿ ಕಟ್ಟೋದ್ರಲ್ಲೂ ಕೂಡ ಇನ್ನೂ ನಾವು ಒಳ್ಳೆ ಬುನಾದಿ ಹಾಕ್ಕೊಂಡು ಹೋಗ್ತೀವಿ ಅಂತ ನಾನು.
ಈ ಒಂದು ಸಂದರ್ಭದಲ್ಲಿ ನಮ್ಮ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಯುತ ದಿನ್ನೂರು ವೆಂಕಟೇಶಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ NSU ಹಾಗೂ ಯುವ ಕಾಂಗ್ರೆಸ್ನ ವತಿಯಿಂದ ನಮ್ಮ ದೇವನಹಳ್ಳಿ ಬ್ಲಾಕ್ ಅಧ್ಯಕ್ಷರ ಮಂಜಣ್ಣವರ ಸಹಕಾರದೊಂದಿಗೆ ಇವತ್ತು ನಡೀತಂಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಾಗೂ ಸಸಿ ನೆಡುವ ಕಾರ್ಯಕ್ರಮ ಮತ್ತು ರಕ್ತದಾನ ಶಿಬಿರದ ಕಾರ್ಯಕ್ರಮನ ಎಲ್ಲ ಯುವ ಕಾಂಗ್ರೆಸ್ನ ಸಹಯೋಗದೊಂದಿಗೆ ಒಳ್ಳೆಯ ವಿಜೃಂಭಣೆಯ ಕಾರ್ಯಕ್ರಮ ನೆರವೇರ್ತದೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಜನರು ಈಗ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಎಲ್ಲ ಮುಖಂಡರು, ಪಕ್ಷದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಬಂದಿರುವಂಥ ಎಲ್ಲ ಸ್ನೇಹಿತರುಗಳಿಗೂ ಮತ್ತು ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ಪಕ್ಷದ ಹಿತೈಷಿಗಳಿಗೂ ಮತ್ತು ಎಲ್ಲ ಬಂದಿರುವಂಥ ಎಲ್ಲ ಸ್ನೇಹಿತರುಗಳಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಾಗಿ ತಮ್ಮಲ್ಲಿ ವಿನಂತಿಸಿ.